ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತಪಾದಪದ್ಮಂ ಲೋಕೆ ಜರಾರುಗ್ಭಯಂ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ. ಓಂ ನಮೋ ಧನ್ವಂತರಿಯೇ ನಮಃ. ನಮಸ್ಕಾರ ವೀಕ್ಷಕರೇ, Mane Vaidya ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲೂ ಅತಿ ಹೆಚ್ಚಾಗಿ ಕಾಣಿಸ್ತಾ ಇರ್ತಕ್ಕಂಥ ಒಂದು ಆರೋಗ್ಯದ ಸಮಸ್ಯೆ ಅಂದರೆ ಅದು ಅರ್ಬುದ, ಅಂದರೆ ಕ್ಯಾನ್ಸರ್. ಈ ಒಂದು ವಿಚಾರವಾಗಿ ಇವತ್ತಿನ ಸಂಚಿಕೆಯಲ್ಲಿ ಒಂದಷ್ಟು ಮಾಹಿತಿಯನ್ನು ತಮಗೆ ನೀಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಈ ಅರ್ಬುದದ ಸಮಸ್ಯೆ ಯಾಕೆ ಬರುತ್ತೆ, ಕಾರಣಗಳೇನು, ಹಾಗೆ ಲಕ್ಷಣಗಳೇನು, ಸೊ ಇದಕ್ಕೆ ನಾವು ಮನೆ ವೈದ್ಯವಾಗಿ ಮನೆಯಲ್ಲಿ ಏನನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ, ಈ ಎಲ್ಲ ವಿಚಾರಗಳ ಬಗ್ಗೆ ಕೂಲಂಕುಷವಾದಂಥ ಒಂದು ವಿಚಾರವನ್ನು ಇವತ್ತು ನಾನು ತಮಗೆಲ್ಲರಿಗೂ ತಿಳಿಸ್ಕೊಡುವಂಥ ಪುಟ್ಟ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನಾನು ನಿಮ್ಮ ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ಮೈಲನಹಳ್ಳಿ, ನೆಲಮಂಗಲ, ಇಲ್ಲಿ ನನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಮಧುಮೇಹ ಒಂದು ಅತಿ ಹೆಚ್ಚು ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಆರೋಗ್ಯದ ಸಮಸ್ಯೆ ಇಡೀ ವಿಶ್ವದಲ್ಲಿ. ಅದನ್ನು ಬಿಟ್ಟರೆ ಹೆಚ್ಚಾಗಿ ಜನಗಳಲ್ಲಿ ಆತಂಕವನ್ನು ತಂದಿರತಕ್ಕಂಥ ಮತ್ತು ಒಂದು ಅತಿ ವೇಗವಾಗಿ ಎಲ್ಲ ಕಡೆ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಇನ್ನೊಂದು ಆರೋಗ್ಯದ ಸಮಸ್ಯೆ ಅಂತಂದರೆ ಇವತ್ತು ಅರ್ಬುದ ಅಂತ ಹೇಳೋದ್ರಲ್ಲಿ ಏನು ತಪ್ಪಾಗಲಾರ್ದು. ಯಾಕಪ್ಪ ಅಂತಂದರೆ ಅರ್ಬುದ ಯಾವ ದೇಶದಲ್ಲಿ ಇಲ್ಲ, ಈ ಪ್ರತಿಯೊಂದು ದೇಶದಲ್ಲೂ, ಇಡೀ ವಿಶ್ವದಲ್ಲಿ ಪ್ರತಿಯೊಂದು ದೇಶದಲ್ಲೂ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಜನಗಳನ್ನು ಕಾಣ್ತಾ ಇದ್ದೀವಿ. ಇತ್ತೀಚೆಗೆ ನಾವು ತಗೊಳ್ಳೋದಾದರೆ ಎಲ್ಲ ಮನೆ ಮನೆಗಳಲ್ಲಿ ಅರ್ಬುದದ ಸಮಸ್ಯೆಯನ್ನು ಹೆಚ್ಚು ಜನ ಹಳ್ಳಿ ಹಳ್ಳಿಗಳಲ್ಲಿ, ಎಲ್ಲ ಊರುಗಳಲ್ಲೂ ಅರ್ಬುದದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಇದರಲ್ಲಿ ಹಲವಾರು ಪ್ರಕಾರಗಳಿರುವಂಥದ್ದು ತಮಗೆಲ್ರಿಗೂ ಗೊತ್ತೇ ಇದೆ. ಸೊ ಹಾಗಾದರೆ ಈ ಅರ್ಬುದ ಅಂದರೆ ಏನು, ಸೊ ಇದು ಯಾಕೆ ಬರುತ್ತೆ ಅಂತ ನಾವು ನೋಡೋದಾದರೆ, ಇವತ್ತಿನ ಬದಲಾದ ಜೀವನ ಶೈಲಿ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಮೂಲ ಅಂತಕ್ಕಂಥದ್ದು ಜನಜನಿತವಾದಂತಹ ವಿಚಾರ. ಬದಲಾದ ಜೀವನ ಶೈಲಿಯಲ್ಲಿ ಆಹಾರ ಕ್ರಮವೂ ಸೇರಿಕೊಳ್ಳುತ್ತೆ, ನಮ್ಮ ವ್ಯಾಯಾಮ, ದಿನಚರ್ಯ ಇವೆಲ್ಲವೂ ಕೂಡ ಸೇರಿಕೊಳ್ಳುತ್ತೆ. ಮುಖ್ಯವಾಗಿ ಅರ್ಬುದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ಹಾನಿಕಾರಕ ವಿಷಯುಕ್ತ ಆಹಾರದ ಸೇವನೆ, ನಮಗೆ ಗೊತ್ತಿಲ್ಲದ ಹಾಗೆ ಪ್ರಕೃತಿಯಲ್ಲಿ ನೀರಿನ ಜೊತೆಯಲ್ಲಿ, ಗಾಳಿಯ ಜೊತೆಯಲ್ಲಿ ಒಂದಷ್ಟು ವಿಷಕಾರಿ ಅಂಶಗಳು ನಮ್ಮ ದೇಹವನ್ನು ಸೇರಿಕೊಂಡು ಅಲ್ಲೇ ಅದು ಡೆಪಾಸಿಟ್ ಆಗಿ ಒಳಗಡೆನೆ ಸೇರಿಕೊಂಡು ರಕ್ತದಲ್ಲಿ ಮಿಳಿತವಾಗಿ ಇಡೀ ನಮ್ಮ ಸಪ್ತಧಾತುಗಳ ಮೇಲೆ ಏನು ಪರಿಣಾಮವನ್ನು ಬೀರ್ತಾ ಇದೆ, ಇದು ಒಂದು ಕಾರಣ ಅಂತ ಹೇಳ್ಬೋದು. ಸೊ ಹಾಗೆ ನಾವು ನಮ್ಮ ಆಧುನಿಕ ಶೈಲಿಯಲ್ಲಿ ಬದುಕನ್ನು ಬದಲಾಯಿಸಿಕೊಳ್ಳುವಂಥ ಧಾವಂತದಲ್ಲಿ ಈ ಪ್ಲಾಸ್ಟಿಕ್ಕನ್ನು ಹೆಚ್ಚಾಗಿ ನಾವು ಬಳಸ್ತಾ ಇರ್ತಕ್ಕಂಥದ್ದು, ಈ ನೀರನ್ನು ಸೇವನೆ ಮಾಡಲಿಕ್ಕಿರ್ಬೋದು, ಅಥವಾ ಎಣ್ಣೆಯನ್ನು ಶೇಖರಣೆ ಮಾಡಿ ಇಟ್ಕೊಳ್ಳಿಕ್ಕಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ವಸ್ತುಗಳನ್ನು ಅಡಿಗೆ ಮನೆಯಲ್ಲಿ ಆಹಾರ ಪದಾರ್ಥಗಳನ್ನು ಶೇಖರಣೆ ಮಾಡಲಿಕ್ಕಿರ್ಬೋದು. ಹೀಗೆ ಹಲವಾರು ಮಜಲುಗಳಲ್ಲಿ ನಾವು ಪ್ಲಾಸ್ಟಿಕ್ಕಿನ ಮೇಲೆ ಜಾಸ್ತಿ ನಾವು ಅವಲಂಬಿತರಾಗಿದ್ದೇವೆ. ಸೊ ಹಾಗಾಗಿ ಈ ಪ್ಲಾಸ್ಟಿಕ್ನ ಕಣಗಳು ಅತಿ ಸೂಕ್ಷ್ಮ, ಅತಿ ಸೂಕ್ಷ್ಮ ಮೈಕ್ರೋ ಪ್ಲಾಸ್ಟಿಕ್ ಅಂತ ಏನು ಹೇಳ್ತಾರೆ, ಈ ಮೈಕ್ರೋ ಪ್ಲಾಸ್ಟಿಕ್ಸ್ನ ಕಣಗಳು ಜೊತೆಗೆ metallic bodies, micro metallic bodies ಏನಿದೆ, ಇವೆಲ್ಲವೂ ಕೂಡ ನಮಗೆ ಗೊತ್ತಿಲ್ಲದ ಹಾಗೆ ಗಾಳಿಯಲ್ಲಿ, ನೀರಲ್ಲಿ ನಮ್ಮ ದೇಹವನ್ನು ಸೇರ್ಕೊಳ್ತಾ ಇದೆ. ಇದರ ಜೊತೆಗೆ ನಾವು ಆಹಾರದ ರುಚಿಯನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದಷ್ಟು ಕೆಮಿಕಲ್ಗಳನ್ನು ಯೂಸ್ ಮಾಡ್ತಿದ್ದೀವಲ್ಲ, ಸೊ ಅವುಗಳು ಕೂಡ ದೇಹದಲ್ಲಿ ಕರಗದೆ ಉಳ್ಕೊಂಡು ದೇಹದಲ್ಲಿ ಜೀವಕೋಶಗಳ ನಾಶಕ್ಕೆ ಕಾರಣ ಆಗ್ತಾ ಇದೆ. ಸೊ ಒಳ್ಳೆಯ ಜೀವಕೋಶಗಳ ಉತ್ಪತ್ತಿಗೆ ಇದು ಒಂದು ತೊಂದರೆಯನ್ನು ಉಂಟು ಮಾಡ್ತಾ ಇದೆ ಅಂತ ಈ ಎಲ್ಲ ಮೂಲ ಕಾರಣಗಳನ್ನು ನೋಡಿಕೊಂಡಾಗ ಸೊ ಏನಾಗ್ತಾ ಇದೆ ಅಂತಂದರೆ, ಅಂಗಾಂಶಗಳು ಏನಿವೆ ನಮ್ಮ ದೇಹದಲ್ಲಿರುವಂಥ ಅಂಗಾಂಶಗಳು ಅಂದರೆ ಜೀವಕೋಶಗಳು. ಈಗ ಜೀವಕೋಶಗಳ ಉತ್ತಮವಾದ ಜೀವಕೋಶಗಳಿದ್ದಾಗ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ರೋಗ ನಿರೋಧಕ ಶಕ್ತಿ ದೇಹದಲ್ಲಿ ಚೆನ್ನಾಗಿದ್ದಾಗ ಯಾವುದೇ ಕಾಯಿಲೆಗಳು ನಮ್ಮನ್ನು ಅಷ್ಟೊಂದು ಸುಲಭವಾಗಿ ಪೀಡಿಸಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಸಿಂಪಲ್ ಬೇಸಿಕ್ ಕಾನ್ಸೆಪ್ಟ್ ಅಂತಲೇ ತಿಳ್ಕೊಂಡ್ರು. ಅರ್ಬುದದ ವಿಚಾರಕ್ಕೆ ಬಂದಾಗ ಯಾಕೆ ಜೀವಕೋಶಗಳು, ಒಳ್ಳೆಯ ಜೀವಕೋಶಗಳ ಉತ್ಪತ್ತಿ ಆಗ್ತಿಲ್ಲ, ಯಾಕೆ ಕ್ಷೀಣಿಸ್ತಾ ಇದೆ ಅಂತಾದರೆ, ನಮ್ಮ ಅಂಗಾಂಶಗಳು, ಜೀವಕೋಶಗಳ ಉತ್ಪತ್ತಿಗೆ ಬೇಕಾಗಿರುವಂಥ ಅಂಗಾಂಶಗಳಲ್ಲಿ ವ್ಯತ್ಯಯ ಆಗುತ್ತೆ. ಈ ಎಲ್ಲ ಮೂಲ ಕಾರಣಗಳು ನಾವೇನೇನು ಹೇಳ್ಕೊಂಡು ಬಂದ್ವಿ, ಆಹಾರ ಮತ್ತು ನೀರು ಮತ್ತು ನಮ್ಮ ಜೀವನ ಶೈಲಿ, ಬದಲಾದ ಒತ್ತಡದ ಜೀವನ ಶೈಲಿ, ಇದು ಎಲ್ಲದರ ಕಾರಣಗಳಿಂದಾಗಿ ಏನಾಗ್ತಾ ಇದೆ ಅಂತಂದರೆ ಉತ್ತಮ ಜೀವಕೋಶಗಳ ಉತ್ಪತ್ತಿಯೇ ದೇಹದಲ್ಲಿ ಕಡಿಮೆ ಆಗುತ್ತೆ. ಅಂಗಾಂಶಗಳಿಗೆ ಬೇಕಾಗಿರುವಂಥ ಮೂಲ ವಸ್ತುಗಳು ಸಿಗ್ತಾ ಇಲ್ಲ. ಅಂದರೆ ನಮ್ಮ ದೇಹದಲ್ಲಿರುವಂಥ ತ್ರಿದೋಷಗಳು ಅಂತ ಏನು ಕರಿತೀವಿ ಆಯುರ್ವೇದದ ಪ್ರಕಾರ, ವಾತ ಮತ್ತು ಪಿತ್ತ ಮತ್ತು ಕಫ. ವಾತ ಪಿತ್ತ ಕಫ ದೋಷಗಳಲ್ಲಿ ನಿಮಗೆ ಸಮಸ್ಯೆ ಬಂದಾಗ ರೋಗ ಬರುತ್ತೆ ಮನುಷ್ಯನಿಗೆ. ಇವುಗಳಲ್ಲಿ ಸಮತೋಲನ ಇದ್ದಾಗ ಅವನು ಆರೋಗ್ಯವಂತನಾಗಿ ಬದುಕ್ತಾನೆ. ಇದು ಬೇಸಿಕ್ ಕಾನ್ಸೆಪ್ಟು. ವಾತಪಿತ್ತ ಕಫಗಳಲ್ಲಿ ದೋಷಗಳಲ್ಲಿ ನಮಗೆ ಸಮಸ್ಯೆ ಬಂತು ಅಂತಂದರೆ ಆವಾಗ ನಮ್ಮ ಅಂಗಾಂಶಗಳ ಮೇಲೆ ಅದು ಪರಿಣಾಮ ಬೀರುತ್ತೆ. ಅಂಗಾಂಶಗಳಲ್ಲಿ ಜೀವಕೋಶಗಳಿಗೆ ಬೇಕಾಗಿರುವಂತಹ ಉತ್ತಮವಾದ ಪ್ರೋಟೀನ್ ಅಂತ ಏನು ಕರಿತೀವಿ, ಆ ಪ್ರೋಟೀನು ಮತ್ತು ಮೇದಾಮ್ಲಗಳ ಕೊರತೆ ಶುರು ಆಗುತ್ತೆ. ಈ ಕೊರತೆಯಿಂದಾಗಿ ಉತ್ತಮ ಜೀವಕೋಶಗಳ ಉತ್ಪತ್ತಿಯೂ ಕೂಡ ಕಡಿಮೆ ಆಗುತ್ತೆ. ಸೊ ಹಾಗೆ ಇದೇನಾಗುತ್ತೆ, ಈ ನಮ್ಮ ಬೇರೆ ಬೇರೆ ದೇಹದ ಬೇರೆ ಬೇರೆ ಅಂಗಗಳಲ್ಲಿ ಅದು ಸೇರಿಕೊಂಡು ಅಲ್ಲೇನಾಗುತ್ತೆ, ಜೀವಕೋಶಗಳ ವಿಭಜನೆ ಜಾಸ್ತಿ ಆಗಲಿಕ್ಕೆ ಶುರು ಮಾಡುತ್ತೆ. ಇದನ್ನೇ ನಾವು ಅರ್ಬುದ ಅಂತ ಕರಿತೀವಿ. ಸೊ ನಮ್ಮ ಎಷ್ಟರ ಒಂದು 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 ಲೆವೆಲಲ್ಲಿ ಎಷ್ಟು ಮಟ್ಟಿಗೆ ಅದು ವಿಭಜನೆ ಆಗಬೇಕಾಗಿತ್ತೋ ಅದಕ್ಕಿಂತ ಅತಿಯಾದ ವಿಭಜನೆ ಆದಾಗ, ಹೆಚ್ಚು ವಿಭಜನೆ ಆದಾಗ, ಜೀವಕೋಶಗಳ ವಿಭಜನೆ ಆದಾಗ ಸೊ ಏನಾಗುತ್ತೆ, ನಮಗೆ ಅರ್ಬುದದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಮೇಯ್ನ್ ಏನಪ್ಪ ಅಂತಂದರೆ ರೋಗ ನಿರೋಧಕ ಶಕ್ತಿ ಕುಂದಿದಾಗ ತ್ರಿದೋಷಗಳ ಕಾರಣದಿಂದ ಸಪ್ತಧಾತುಗಳ ಮೇಲೆ ಪರಿಣಾಮ ಬೀರಿ ಸಪ್ತಧಾತುಗಳು ತನ್ನ ಚೈತನ್ಯವನ್ನು ಕ್ಷೀಣಿಸ್ಕೊಂಡು, ಸೊ ಅವಾಗೇನಾಗುತ್ತೆ, ಕ್ಷೀಣಿಸ್ಕೊಂಡಾಗ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಸೊ ಒಳ್ಳೆಯ ಜೀವಕೋಶಗಳ ಉತ್ಪತ್ತಿಯೂ ಕಡಿಮೆ ಆಗುತ್ತೆ. ಒಳ್ಳೆಯ ಜೀವಕೋಶಗಳ ಉತ್ಪತ್ತಿ ಕಡಿಮೆ ಆಗ್ತಾ ಇದ್ದಾಗೆ ಜೀವಕೋಶಗಳ ವಿಭಜನೆ ಜಾಸ್ತಿ ಆಗುತ್ತೆ. ಇದರಿಂದ ಅರ್ಬುದದ ಸಮಸ್ಯೆ ಬರುತ್ತೆ. ಇದು ಒಂದು ಬೇಸಿಕ್ ಕಾನ್ಸೆಪ್ಟ್ ಅಂತ ಇಟ್ಕೊಳ್ಳೋಣ. ಸೊ ಇದು ಮೂಲ ಕಾರಣ. ಸೊ ನಮ್ಮ ಜೀವಕೋಶಗಳ ಅನಿಯಂತ್ರಿತ ವಿಭಜನೆಯೇ ಅದು ಅರ್ಬುದ ಅಂತ ಹೇಳಿದ್ರೆ ಏನು ತಪ್ಪಾಗಲಾರದು. ಈಗ ಗೊತ್ತಾಯಿತು ಹಾಗಾದರೆ ಅರ್ಬುದ ಅಂದರೆ ಏನು ಅಂತ ಗೊತ್ತಾಯಿತು. ಅರ್ಬುದ ಬಂದಾಗ ಮನುಷ್ಯನಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಬಹುದು ಅಂತ. ಈಗ ಅರ್ಬುದದಲ್ಲಿ ಬೇರೆ ಬೇರೆ ಬೈಫರ್ಕೇಷನ್ನ ಮಾಡಿ ನೋಡ್ಬೋದು. ಅದನ್ನು ಹೇಗೆ ಒಂದೇ ರೀತಿ ಅದನ್ನು ಒಂದೇ ದೃಷ್ಟಿಕೋನದಿಂದ ನೋಡಲಿಕ್ಕೆ ಬರೋದಿಲ್ಲ. ಸೊ ಅರ್ಬುದದಲ್ಲಿ ಏನಾಗುತ್ತೆ ಅಂದರೆ ಗೆಡ್ಡೆಗಳಾಗುವಂಥದ್ದು, ದೇಹದಲ್ಲಿ ಅಲ್ಲಲ್ಲೇ ಗಂಟುಗಳಾಗುವಂಥದ್ದು. ಸೊ ಇದು ಒಂದು ರೀತಿ ನಮಗೆ ಬೇಗ ಗೋಚರಿಸುವಂಥದ್ದಾದರೆ, ಗೆಡ್ಡೆಗಳೇ ಆಗದೇ ಇರತಕ್ಕಂಥ ರಸ ರಕ್ತಗಳಲ್ಲಿ ಇರುವಂತಹ ಕ್ಯಾನ್ಸರ್ ಕೂಡ, ಅರ್ಬುದವೂ ಕೂಡ ಆಗುತ್ತೆ. ಅಲ್ಲಿ ಜೀವಕೋಶಗಳ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತದೆ. ಇಲ್ಲಿ ಗೆಡ್ಡೆಗಳೇ ಇರೋದಿಲ್ಲ, ಅದು ಒಂದು ರೀತಿಯ ಕ್ಯಾನ್ಸರ್ ಆಗಿರುತ್ತೆ. ಇನ್ನು ಗೆಡ್ಡೆಗಳಾಗಿ ಕಾಣಿಸ್ಕೊಳ್ಳುವಂಥದ್ದು ಒಂದು ರೀತಿಯ ಅರ್ಬುದ ಆಗಿರುತ್ತೆ. ಇನ್ನು ಮೆದುವಾದ ಗೆಡ್ಡೆಗಳಿರ್ತವೆ ದೇಹದ ಮೇಲೆ, ಅದನ್ನು ಸಾಮಾನ್ಯವಾಗಿ ಹೆಚ್ಚು ಲಿಂಪೋಮಾ ಅಂತ ಕರೀತಾರೆ. ಈ ಲಿಂಪೋಮಾ ಗೆಡ್ಡೆಗಳು ಅಂತ ಕಾಣಿಸ್ತಾರೆ. ಅವು ಒಂದೇ ಕಡೆ ಇರೋದಿಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಂಚಾರ ಆಗ್ತಾ ಇರುತ್ತೆ. ಒಂದು ಕಡೆ ಇದ್ದಲ್ಲಿಯೂ ಕೂಡ ತುಂಬ ಗಟ್ಟಿಯಾಗಿರೋದಿಲ್ಲ, ಅದು ಮೆದುವಾಗಿರುತ್ತೆ. ಸೊ ಇದು ಕ್ಯಾನ್ಸರ್ಗೆ ಕಾರಣ ಆಗೋದು. ಎಲ್ಲ ಲಿಂಪೋಮಾ ಗೆಡ್ಡೆಗಳು, ಎಲ್ಲ ಮೇಧಸ್ಸಿನ ಗೆಡ್ಡೆಗಳು ಕೂಡ ದೇಹದಲ್ಲಿ ಬರ್ತಕ್ಕಂಥದ್ದು ಎಲ್ಲ ಕ್ಯಾನ್ಸರ್ಗೆ ಕಾರಣ ಅಂತಲ್ಲ, ಇದು ಒಂದು ಮುಖ್ಯ ಕಾರಣವಾಗಿರುತ್ತೆ ಅಂತ. ಸೊ ಅದಾದ ನಂತರ ನಮ್ಮ ಅಸ್ಥಿ ಮಜ್ಜೆಗಳಲ್ಲಿ, ಸ್ನಾಯುಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥ ಅರ್ಬುದ, ಸೊ ಇದು ಕೂಡ ಒಂದು ಕಾರಣ.